ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಯಾವುದೇ ರೀತಿ ಅಡುಗೆ ಜೊತೆ ಬಂದಿಲ್ಲ, ಯಾಕೆಂದರೆ ಒಂದಿಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತೀರಾ ಅಲ್ವಾ? ಸೊ ಕೆಲವೊಂದು ಸರಿ ಏನಾಗುತ್ತೆ, ನಮಗೆ ಅಡುಗೆ ಮಾಡುವಾಗ ಕೆಲವೊಂದು ಟಿಪ್ಸ್ಗಳು ಗೊತ್ತಿದ್ದರೆ ಚೆನ್ನಾಗಾಗ್ತವೆ. ಯಾವುದಾದ್ರೂ ಒಂದು ರೆಸಿಪಿ ಹಾಳಾದರೆ ಹೇಗೆ ಸರಿ ಮಾಡಬೇಕು, ಮತ್ತು ಏನು ಹೀಗೆ ಕಿಚನ್ನಲ್ಲಿ ಏನಾದರೂ ಎಡವಟ್ಟಾದರೆ ಅದನ್ನು ಹೇಗೆ ಸರಿ ಮಾಡಬೇಕು ಹೇಳೋದೆಲ್ಲ ತಿಳಿದಿಟ್ಕೊಂಡ್ರೆ ನಮಗೆ ಅಂಥ ಟೈಮ್ನಲ್ಲಿ ಥಟ್ ಅಂತ ನೆನಪಿ ಬರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಒಂದಿಷ್ಟು ಟಿಪ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಏನು ಟಿಪ್ಸ್ ಇದೆ, ಏನು ಹೇಳೋದನ್ನು ನೋಡ್ತಾ ಹೋಗೋಣವಾ, ಸ್ಟಾರ್ಟ್ ಮಾಡೋಣವಾ? ಫಸ್ಟ್ ಟಿಪ್ ಏನಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನಾವು ವುಡನ್ ಸೌಟೆಲ್ಲ ತೊಗೋತೀವಿ ಅಲ್ವಾ? ನಾನ್ ಸ್ಟಿಕ್ಗೆ ನಮಗೆ ವುಡನ್ ಸೌಟೆ ಬೇಕಾಗತ್ತೆ. ಸೊ ವುಡನ್ ಸೌಟ್ ನಾವು ಕ್ಲೀನ್ ಮಾಡಿಕೊಂಡ್ರೂ ಅದು ಕೆಲವೊಂದು ಸರಿ ನೋಡಿ ಈ ರೀತಿ ಆಗುತ್ತೆ, ಮತ್ತು ಫಂಗಸ್ ಇದಾಗುತ್ತೆ. ಸೊ ಆ ರೀತಿ ಆಗಬಾರ್ದು ಅಂತಾದರೆ ನಾವು ಇದಕ್ಕೆ ಚೆನ್ನಾಗಿ ಎಣ್ಣೆ ಎಲ್ಲ ಸವರ್ಬಿಟ್ಟು, ಯಾವ ಎಣ್ಣೆ ಆದರೂ ಆಗ್ಬೋದು. ಸೊ ಎಣ್ಣೆ ಎಲ್ಲ ಸವರಿ ಒಂದು ಸ್ವಲ್ಪ ಹೊತ್ತು ನೀವು ಬಿಸಿಲಿನಲ್ಲಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ಒರೆಸ್ಬಿಟ್ಟು ಇಟ್ಕೊಂಡ್ರೆ ನಾವು ಚೆನ್ನಾಗಿ ಬಾಳಿಕೆ ಬರೋ ಥರ ವುಡನ್ ಸೌಟ್ಗಳನ್ನು ಇಟ್ಕೊಳ್ಬೋದು. ಇಲ್ಲಾಂದರೆ ಅದು ಸ್ವಲ್ಪ ಹಳೇದಾಗಿರೋ ಥರ ಕಾಣಿಸುತ್ತೆ ತುಂಬ ಬೇಗ ಅಲ್ವಾ? ಸೊ ಆ ರೀತಿ ಆಗಬಾರ್ದು ಅಂತಾದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಮತ್ತು ಸೆಕೆಂಡ್ ಟಿಪ್ ಏನಂದರೆ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಕೆಲವೊಂದು ಸರಿ ನೋಡಿ ನಮಗೆ ಅದು ಡೋರ್ ತೆಗೆದ ತಕ್ಷಣ ಏನಾಗುತ್ತೆ, ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಅದರಲ್ಲೂ ನಾವು ಆ್ಯಪಲೆಲ್ಲ ಇಟ್ಬಿಟ್ರೆ ಅಂತೂ ಅದು ಫುಲ್ ಒಂಥರ ಸ್ಮೆಲ್ ಬಂದುಬಿಡುತ್ತೆ ಅಲ್ವಾ? ಸೊ ಆ ರೀತಿ ಆಗಬಾರ್ದು ಅಂತಾದರೆ ಒಂದು ಚಿಕ್ಕ ವಾಟಿಯಲ್ಲಿ ಒಂದು ಸ್ವಲ್ಪ ಅಡುಗೆ ಸೋಡಾನ ಇಟ್ಬಿಟ್ಟು ನೀವು ಅದನ್ನು ಫ್ರಿಜ್ಜಲ್ಲಿ ಇಡಿ. ಒಂದು ಸ್ವಲ್ಪ ಕೂಡ ಫ್ರಿಜ್ಜು ಸ್ಮೆಲ್ ಆಗಲ್ಲ, ಯಾಕಂದರೆ ಅದು ಎಲ್ಲ ಹೀರ್ಕೊಳ್ಳುತ್ತೆ. ಸೊ ನಮಗೆ ಫ್ರಿಜ್ಜು ವಾಸನೆ ಆಗದೆ ಇರೋ ರೀತಿಯಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ವಾರಕ್ಕೊಮ್ಮೆ ಆ ಸೋಡಾನ ತೆಗೆದು ಚೇಂಜ್ ಮಾಡಿ ಇಟ್ಕೊಳ್ಬೋದು, ಅಥವಾ ಒಂದು ವಾರ ಇಟ್ಟು ಒಂದು ವಾರ ಹಾಗೆ ಬಿಡ್ಬೋದು, ಮತ್ತೆ ಪುನಃ ಇನ್ನೊಂದು ವಾರ ಇಟ್ಕೊಳ್ಬೋದು. ಆ ರೀತಿ ಕೂಡ ಮಾಡ್ಕೊಳ್ಬೋದು. ಟಿಪ್ ನಂಬರ್ 3 ಏನಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನಾವು ಬಿಸ್ಕಿಟ್ ಪ್ಯಾಕೆಟನ್ನು ಓಪನ್ ಮಾಡ್ತೀವಿ, ಮಕ್ಕಳಂತೂ ಅದನ್ನು ಓಪನ್ ಮಾಡಿಬಿಟ್ಟು ಹಾಗೆ ಬಿಟ್ಟು ಹೊರಟೋಗ್ತಾರೆ ಅಲ್ವಾ? ಸೊ ಆವಾಗ ಏನಾಗುತ್ತೆ, ಅದು ಮೆತ್ತಗಾಗ್ಬಿಡುತ್ತೆ ಬಿಸ್ಕಿಟ್ಟು. ಮತ್ತು ನೀವು ಅದೇ ಪ್ಯಾಕೆಟಲ್ಲೇ ಸುತ್ತಿಟ್ರೂ ಅದೇನಾಗುತ್ತೆ, ಮೆತ್ತಗಾಗ್ಬಿಡುತ್ತೆ ಅಲ್ವಾ? ಸೊ ಏನು ಮಾಡಿ ಅಂತಂದರೆ, ಒಂದು ಗ್ಲಾಸ್ ಜಾರ್ ಏನಾದರೂ ಇದ್ದರೆ ಅದರಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕಿಬಿಟ್ಟು ಆ ಬಿಸ್ಕಿಟ್ ಓಪನ್ ಮಾಡಿರೋದನ್ನು ಎಲ್ಲ ಬಿಸ್ಕಿಟನ್ನು ಅದ್ರ ಒಳಗಡೆ ಹಾಕಿಟ್ಕೊಳ್ಳಿ. ಟೈಟಾಗಿ ಮುಚ್ಚಳನ ಹಾಕಿಟ್ಕೊಂಡ್ರೆ ನೀವು ಬಿಸ್ಕಿಟನ್ನು ಕ್ರಿಸ್ಪಿಯಾಗಿ ಗರ್ಗರಿಯಾಗೆ ತಿನ್ಬೋದು. ಇದೊಂದು ಬೆಸ್ಟ್ ಟಿಪ್ಪು, ನೆನಪಿನಲ್ಲಿ ಇಟ್ಕೊಳ್ಳಿ. ಫೋರ್ತ್ ಟಿಪ್ ಏನಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಸಿಂಕು ಕೆಲವೊಂದು ಸರಿ ನೋಡಿ ಕಟ್ಕೊಳ್ಳುತ್ತೆ, ಅಥವಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಅಲ್ವಾ, ಅಂಥ ಟೈಮ್ನಲ್ಲೆಲ್ಲ ಏನು ಮಾಡಿ ಅಂತ ಅಂದರೆ ವಾರಕ್ಕೊಮ್ಮೆ ನೀವು ಅಡುಗೆ ಸೋಡಾನ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಆಮೇಲೆ ನೀಟಾಗಿ ಉಜ್ಜಿಬಿಟ್ಟು ಬಿಸಿ ಬಿಸಿಯಾಗಿರುವಂತಹ ನೀರನ್ನು ಹಾಕ್ತಾ ಇರಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಸಿಂಕು ನೀಟಾಗಿರುತ್ತೆ, ಬ್ಲಾಕ್ ಆಗಲ್ಲ ಮತ್ತು ಬ್ಯಾಡ್ ಸ್ಮೆಲ್ ಕೂಡ ಬರಲ್ಲ. ಇದೊಂದು ಬೆಸ್ಟ್ ಟಿಪ್ಪು, ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತು ಫಿಫ್ತ್ ಟಿಪ್ ಏನಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಏನಂದರೆ ಬೆಳ್ಳುಳ್ಳಿ ಸಿಪ್ಪೆನ ನಾವು ಸುಲಿತೀವಿ. ಸೊ ತುಂಬ ಒಂದಿಷ್ಟು ಬೆಳ್ಳುಳ್ಳಿ ಸಿಪ್ಪೆನ ನೀವು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಅದ್ರ ಪ್ರತಿ ಸಾರಿನೂ ನೀವು ಸಿಪ್ಪೆ ಬಿಡಿಸಿದಾಗ ಒಗೆಯೋದ್ರ ಬದಲಾಗಿ ನೀಟಾಗಿ ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ, ನೀವು ಗಾರ್ಡನ್ನಲ್ಲಿ ಅಥವಾ ಮನೆ ಸುತ್ತಲೂ ಎಲ್ಲ ಹಾಕಿಟ್ಕೊಂಡ್ರೆ ಆ ಸಿಪ್ಪೆನ ಏನಾಗುತ್ತೆ, ಹಾವೆಲ್ಲ ಒಳಗಡೆ ಬರಲ್ಲ, ಮತ್ತು ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ, ನೆಗೆಟಿವ್ ಎನರ್ಜಿ ಎಂಟರ್ ಆಗಲ್ಲ ಅಂತ ಕೂಡ ಹೇಳ್ತಾರೆ. ಸೊ ಈ ಟಿಪ್ಪನ್ನು ಕೂಡ ನೀವು ಫಾಲೋ ಮಾಡಿ. ಹಾಗೆ ಫ್ರೆಂಡ್ಸ್, ಸಿಕ್ಸ್ತ್ ಟಿಪ್ಪು ಏನಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಈರುಳ್ಳಿನ ಕೆಲವೊಂದು ಸಾರಿ ನಮಗೆ ಉತ್ತಪ್ಪ ಮಾಡುವಾಗ ಆಗಿರಲಿ, ತಾಳಿಪಿಟ್ಟು ಮಾಡುವಾಗ ಎಲ್ಲ ಜಾಸ್ತಿ ಈರುಳ್ಳಿ ಬೇಕಾಗತ್ತೆ ಅಲ್ವಾ. ಈರುಳ್ಳಿ ಹೆಚ್ಚುವಾಗ ಏನಾಗುತ್ತೆ, ನಮಗೆ ಕಣ್ಣು ಫುಲ್ ನೀರು ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಎಷ್ಟು ಈರುಳ್ಳಿ ಬೇಕೋ ಅಷ್ಟು ಈರುಳ್ಳಿನೂ ಸಿಪ್ಪೆನ ತೆಗೆದ್ಬಿಟ್ಟು ಒಂದು 15-20 ಮಿನಿಟ್ಸ್ ನೀವು ನೀರಲ್ಲಿ ನೆನೆಸಿಟ್ಕೊಂಡು ಆಮೇಲೆ ಹೆಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಸ್ವಲ್ಪ ಕೂಡ ಕಣ್ಣಲ್ಲಿ ನೀರು ಬರಲ್ಲ. ಇದೊಂದು ಬೆಸ್ಟ್ ಟಿಪ್ಪು, ನಾನು ಯಾವಾಗಲೂ ಫಾಲೋ ಮಾಡ್ತೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೋಡಿ ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಟ್ರಾವೆಲ್ ವ್ಲಾಗ್ಸ್ಗಳು ಮತ್ತು ಹೋಟೆಲ್ ರಿವ್ಯೂ ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನೋಡಿ ಫ್ರೆಂಡ್ಸ್, ಸೆವೆಂತ್ ಟಿಪ್ ಏನಂದರೆ, ತುಂಬ ಜನರಿಗೆ ಹಸಿಮೆಣಸನ್ನು ಹೆಚ್ಚಿದಾಗ ಏನಾಗುತ್ತೆ, ಫುಲ್ ಕೈ ಗಮಿಯುತ್ತೆ. ನನಗಂತೂ ಹಾಗೆ ಆಗುತ್ತೆ ಫ್ರೆಂಡ್ಸ್. ಹಸಿಮೆಣಸು ಮತ್ತು ಈ ಜವಾರಿ ಕ್ಯಾಪ್ಸಿಕಮ್ ಅಂತೆಲ್ಲ ಹೇಳ್ತೀವಿ ಅಲ್ವಾ, ಅದು ತುಂಬ ಖಾರ ಇರುತ್ತೆ. ಸೊ ಅದನ್ನು ಹೆಚ್ಚಿದಾಗ ಫುಲ್ ಕೈ ಗಮಿತಾ ಇರುತ್ತೆ. ಹಾಗಾದಾಗ ಏನು ಮಾಡಬೇಕು ಅಂತಂದರೆ, ಪಾತ್ರೆ ತೊಳೆಯೋ ಸೋಪ್ ಇರುತ್ತೆ ಅಲ್ವಾ, ವಿಮ್ ಸೋಪಲ್ಲಿ ಚೆನ್ನಾಗಿ ಹಚ್ಕೊಂಡು ಕೈ ತೊಳ್ಕೊಂಡು ಆಮೇಲೆ ಸ್ವಲ್ಪ ಬಿಸಿ, ಅಂದರೆ ಕೈ ಎಷ್ಟು ಬಿಸಿ ಹಿಡಿಯುತ್ತೆ ಅಂತ ಅಷ್ಟು ಬಿಸಿ ನೀರನ್ನು ಮಾಡಿಕೊಂಡು ಅದರಲ್ಲಿ ಕೈಯನ್ನು ಮುಳುಗಿಸಿಟ್ಕೊಳ್ಳೋದ್ರಿಂದ, ಅಂದರೆ ಒಂದು 10 ನಿಮಿಷ ಅಷ್ಟೇ, ಓಕೆನಾ. ಕೈ ಮುಳುಗಿಸಿಟ್ಕೊಂಡ್ರೆ ಕೈ ಗಮಿಯೋದು ತುಂಬ ಬೇಗ ಕಡಿಮೆ ಆಗುತ್ತೆ, ಬೇಗ ರಿಲೀಫ್ ಸಿಗುತ್ತೆ ಫ್ರೆಂಡ್ಸ್. ಇದು ಒಂದು ಯೂಸ್ಫುಲ್ ಟಿಪ್ ಅಂತ ಹೇಳ್ಬೋದು. ನಿಮಗೂ ಯಾವಾಗಾದರೂ ಈ ರೀತಿ ಆದಾಗ ಖಂಡಿತ ಒಮ್ಮೆ ಈ ರೀತಿ ಮಾಡಿ ನೋಡಿ, ಓಕೆನಾ. ಟಿಪ್ ನಂಬರ್ 8 ಏನಂದರೆ ಫ್ರೆಂಡ್ಸ್, ನಾವು ಹೋಟೆಲಿಂದ ಏನಾದರೂ ಪಾರ್ಸಲ್ ತೊಗೊಂಡು ಬಂದಾಗ ಅಥವಾ ಖರ್ಜೂರ ಎಲ್ಲ ತೊಗೊಂಡಾಗ ಈ ರೀತಿ ಬಾಕ್ಸ್ ಬರುತ್ತೆ ಅಲ್ವಾ. ಸೊ ಈ ಬಾಕ್ಸನ್ನು ನೀವು ವೇಸ್ಟ್ ಮಾಡೋದ್ರ ಬದಲಾಗಿ ಏನು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸನ್ನು ಚೊಟ್ಟೆಲ್ಲ ತೆಗೆದ್ಬಿಟ್ಟು ಮತ್ತು ಇದ್ರ ಒಳಗಡೆ ಒಂದು ಟಿಶ್ಯೂ ಪೇಪರನ್ನು ಹಾಕಿ ನೀವು ಇದರಲ್ಲಿ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ 1 ಮಂತ್ವರೆಗೆ ಕೂಡ ನೀವು ಹಸಿಮೆಣಸನ್ನು ಸ್ಟೋರ್ ಮಾಡ್ಕೊಳ್ಬೋದು. ಅಥವಾ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಒಂದು ಟಿಶ್ಯೂ ಪೇಪರನ್ನು ಇದ್ರ ಒಳಗಡೆ ಹಾಕಿಬಿಟ್ಟು ನೀವು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಬಟ್ಟೆ ಮೇಲೆ ಹರಗಿಟ್ಟು ಆಮೇಲೆ ಇದರಲ್ಲಿ ಡಬ್ಬದಲ್ಲಿ ಹಾಕಿಟ್ಕೊಳ್ಳೋದ್ರಿಂದ ನಮಗೆ ಅರ್ಜೆಂಟ್ ಇದ್ದಾಗೆಲ್ಲ ಸಡನ್ನಾಗಿ ನಾವು ಓಪನ್ ಮಾಡಿಬಿಟ್ಟು ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಡಬ್ಬ ಕೂಡ ಆ ರೀತಿಯಲ್ಲಿ ನಾವು ಯೂಸ್ ಮಾಡ್ಬೋದು. ಟಿಪ್ ನಂಬರ್ 9 ಏನಂದರೆ ಫ್ರೆಂಡ್ಸ್, ಈ ರೀತಿ ಪಿಂಗಾಣಿ ಪಾತ್ರೆಗಳು ಅಥವಾ ಉಪ್ಪಿನಕಾಯಿ ಭರಣಿಗಳು ಎಲ್ಲ ಇರ್ತವೆ ಅಲ್ವಾ. ಸೊ ಆ ಥರದ್ದೆಲ್ಲ ಏನಾದರೂ ಒಂದು ಜಸ್ಟ್ ಒಂದು ಸೀಳು ಬಂದಿತ್ತು, ಆ ಥರದ್ದು ನಮಗೆ ಯೂಸ್ ಮಾಡೋಕ್ಕೆ ಸರಿ ಹೋಗಲ್ಲ. ಸೊ ಆ ಥರ ಎಲ್ಲ ಆಗಿದ್ದರೆ ನೀವು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮನಿ ಪ್ಲ್ಯಾಂಟು ಅದನ್ನೆಲ್ಲ ಬೆಳೆಸ್ಕೊಳ್ಬೋದು. ಅಥವಾ ಒಂದು ಸ್ವಲ್ಪ ಏನಾದರೂ ಕಚ್ಚಾಗ್ಬಿಟ್ಟಿತ್ತು ಅಂತಂದ್ರೆಲ್ಲ ನಮಗೆ ಅದನ್ನು ಕಿಚನಲ್ಲಿ ಇಟ್ಕೊಳ್ಳೋದಕ್ಕೆ ಅಷ್ಟು ಚೆನ್ನಾಗಾಗಲ್ಲ ಅಲ್ವಾ. ಅಂಥ ಟೈಮ್ನಲ್ಲೆಲ್ಲ ನೀವು ನೀರು ಹಾಕಿ ಅದನ್ನು ಮನಿ ಪ್ಲ್ಯಾಂಟು, ಸೊ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನೆಲ್ಲ ನೀವು ಇದರಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಮ್ಮನೇಲಂತೂ ನೋಡ್ಬೋದು ನೀವು ಇಲ್ಲಿ ಸ್ಟೆಪ್ಸ್ ಮೇಲೆ ಫುಲ್ ಈ ರೀತಿ ಎಲ್ಲ ಇಟ್ಟಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ನಿಮಗೆ ಒಂದು ಸಾರಿ ತೋರಿಸ್ಕೊಡ್ತೀನಿ. ಮತ್ತು ಟಿಪ್ ನಂಬರ್ 10 ಏನಂದರೆ, ಕೆಲವೊಂದು ಸರಿ ನೋಡಿ ನಾವು ಅಡುಗೆ ಮಾಡುವಾಗೆಲ್ಲ ಏನಾಗುತ್ತೆ, ಎಣ್ಣೆ ಚೆಲ್ಲೋಗ್ಬಿಡುತ್ತೆ ಬೈ ಮಿಸ್ಟೇಕು. ಸೊ ಆವಾಗ ನಾವು ಎಣ್ಣೆನ ಬಟ್ಟೆನಲ್ಲಿ ಒರೆಸ್ಲೇಬಾರ್ದು ಫ್ರೆಂಡ್ಸ್, ಯಾಕೆಂದರೆ ಅದನ್ನ ಕ್ಲೀನ್ ಮಾಡೋದೇ ಒಂದು ಹೊತ್ತಿನ ಕೆಲಸ ಆಗಿಬಿಡುತ್ತೆ. ಸೊ ಏನು ಮಾಡಿ ಅಂತಂದರೆ ಟಿಶ್ಯೂ ಪೇಪರು ಅಥವಾ ನ್ಯೂಸ್ ಪೇಪರ್ ಇರುತ್ತೆ ಅಲ್ವಾ, ಸೊ ನ್ಯೂಸ್ ಪೇಪರನ್ನು ಅದ್ರ ಮೇಲ್ಗಡೆ ಹೀಗೆ ಹಾಕಿಬಿಟ್ಟು ಚೆನ್ನಾಗಿ ಉಜ್ಕೊಂಡು ನೀವು ಒಂದು 2-3 ನ್ಯೂಸ್ ಪೇಪರ್ ಬೇಕಾಗತ್ತೆ. ಬಟ್ ಚೆನ್ನಾಗಿ ಅದರಲ್ಲಿ ಉಜ್ಜಿಕೊಂಡು ಆಮೇಲೆ ಒಂದು ಸ್ವಲ್ಪ ಸರ್ಫ್ ಪೌಡ್ರ್ ಏನಾದರೂ ಹಾಕಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನೋಡಿ ಫ್ರೆಂಡ್ಸ್, ತುಂಬ ಸುಲಭ ಎಣ್ಣೆ ಬಿದ್ದಲ್ಲಿ ಈ ರೀತಿ ಮಾಡಿಕೊಂಡ್ರೆ ಕ್ಲೀನ್ ಮಾಡೋದು. ಅದ್ರ ಬದಲಾಗಿ ಬಟ್ಟೆನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ತುಂಬ ಸುಲಭವಾಗಿರುವಂತಹ ಟಿಪ್ಪು ಇದು ಅಂತ ಹೇಳ್ಬೋದು.
ಮತ್ತು ಇಲ್ಲಿ ನೀವು ನೋಡ್ಬೋದು, ಮಿಲ್ಕ್ ಮೇಡ್ ಡಬ್ಬ ಮತ್ತು ಕಪಮೇನಿಯ ಡಬ್ಬ ಎಲ್ಲ ನಾನು ಈ ರೀತಿ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ನೆಡೋದಕ್ಕೆ ಅಂತ ಯೂಸ್ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, 10 ಟಿಪ್ಗಳನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ? ಯಾವ ಟಿಪ್ ನಿಮಗೆ ಇಷ್ಟ ಆಯಿತು ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈಗಾಗಲೇ ನಾನು ಇನ್ನೂ ಬೇರೆ ಬೇರೆ ಟಿಪ್ಸ್ ವೀಡಿಯೋಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.